ಶಾಬಾಷ್ ಶಾಬಾಷ್, ಗುಡ್ ರೈಡಿಂಗ್. ಜರ್ಸಿನ ವಾ ಸೂಪರ್, ವಾ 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 ವಾ. ಏಯ್ ವಾಸ್ರಿ ವರ್ಸಸ್ ಸೊಬ್ಜಳ್ಳಿ ನೆಕ್ಸ್ಟ್ ಬರ್ಬೇಕು. ವಾ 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 ವಾ, ಸೂಪರ್ ಬಲಭೀಮ.
I got so motherfucking designer on right now. Break it down, bring it down, make it clap. I got three old thoughts, two guap,
ರೈಡಲ್ಲಿ GH college Haveri ಅದ್ಭುತವಾದ ಪ್ರತಿಭೆ ನೋಡಬೇಕು. ತಮ್ಮ ತಂಡಕ್ಕೆ ಹೇಗೆ ಸಹಾಯ, ಅವರ ತಂಡಕ್ಕೆ ಹೇಗೆ ತಮ್ಮ ಶಕ್ತಿಯ ಮೂಲಕ ಸಹಾಯವನ್ನು ಮಾಡ್ತಾರೆ ಅಂತ ನೋಡಬೇಕು. ವಿಫಲ ತಮ್ಮ ತಂಡಕ್ಕೆ ವಿಫಲ. ಮತ್ತೆ ಜೆರ್ಸಿ ನಂಬರ್ 2 ತಮ್ಮ ತಂಡಕ್ಕೆ ಹೇಗೆ ತಮ್ಮ ಶಕ್ತಿಯ ಮೂಲಕ ಪ್ರದರ್ಶನೆಯನ್ನು ನೀಡಿ ನೋಡ್ತಾರೆ, ನೋಡ್ಬೇಕು ಏನಾಗುತ್ತೆ ಅಂತ. Jersey number 2, jersey number 2 ನೋಡಬೇಕು ತಮ್ಮ ಪ್ರದರ್ಶನವನ್ನು ಹೇಗೆ ತೋರಿಸ್ತಾರಂತ. ಟೈಮ್ ಔಟ್ ನೋಡ್ರಪ್ಪ. Time jersey number 4, jersey number 4 ನೋಡ್ಬೇಕು ತಮ್ಮ ತಂಡಕ್ಕೆ ಯಾವ ರೀತಿ ಆಸರೆ ಆಗ್ತಾರಂತ ನೋಡಬೇಕು. ಮತ್ತೆ ನೋಡ್ಬೇಕು ತಮ್ಮ ಟೀಮಿಗೆ ಒಂದು ಅಂಕವನ್ನು ಕೊಟ್ಟಿದ್ದಾರೆ. ಮತ್ತೆ ಅದೇ ರೀತಿಯಾಗಿ 17, ಜೆರ್ಸಿ ನಂಬರ್ 17 ಯಾವುದೇ ತಮ್ಮ ತಂಡಕ್ಕೆ ತಮ್ಮ ಶ್ರಮದ ಮೂಲಕ ನಾಗು ವಿಫಲವಾಗಿದ್ದಾರೆ. ಮತ್ತೆ ಮತ್ತೆ ವೀರಮದಕರಿ ಗ್ರೌಂಡಿನಲ್ಲಿ next match Hobjalli versus Kajri versus Hobjalli. Next Kajri versus Hobjalli next ಬರ್ಬೇಕು. ವಾ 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 ವಾ,
ಇಲ್ಲಿ ಸೂಪರ್ ಹಿಮಲ್ ಏನಾರು ಬೇಕಂದ್ರೆ ಬರ್ರಿಪ್ಪ ಇಲ್ಲಿ.
Good ready.
ಮತ್ತೆ ಅದೇ ರೀತಿಯಾಗಿ ಯುವ ಪ್ರತಿಭೆ ತಮ್ಮ ತಂಡಕ್ಕೆ ತಮ್ಮ ಶ್ರಮದ ಮೂಲಕ ಎಷ್ಟು ರೀತಿಯಾದ ಫಲಿತಾಂಶವನ್ನು ಕೊಡ್ತಾರಂತ ನೋಡಬೇಕು. ನಾನ್ ಸ್ಟಾಪ್ ಎಕ್ಸ್ಪ್ರೆಸ್ ಮೂಲಕ ವಂದೇ ಭಾರತ್ ಎಕ್ಸ್ಪ್ರೆಸ್ ಅಂತೆ, non stop. Super Balabhima, super super.
ಹಿರೇಬೂದಿಹಾಳ.
ಮತ್ತೆ GH college Haveri ಯುವ ನಾಯಕ ನೋಡ್ಬೇಕು ಕತೂರದಿಂದ ಹೇಗಾಗುತ್ತೆ ಅಂತ.
ಗೆದ್ದ ಗೆದ್ದ ಹನುಮಂತ ಗೆದ್ದ.
ದಾವಣಗೆರೆತನ
ಹಾ, GS college Haveri ಅಣ್ಣ ಬರೋಬ್ಬರಿ ಹೊಡಿತಾನ.
ವಿಫಲವಾಗಿದೆ. ಮತ್ತೆ ರೇಡಿಂಗ್ ಅಲ್ಲಿ ಮತ್ತೆ ಯುವನಾಯಕ ನೋಡಬೇಕು ತಮ್ಮ ತಂಡಕ್ಕೆ ಯಾವ ರೀತಿ ಸಾಥನ್ನು ನೀಡ್ತಾರಂತ. ಏಯ್ ಎಂತದ್ದು?
ಬಿಡಿ,
ಏ ಅಂಪೇರ್ ಅದಾರು ಹಿಂಗ್ಯಾಕ್ ಮಾಡ್ತೀರಿ ಹುಚ್ಚುಚ್ಚರ್ಗತೆ? ಯಾಕೆ ತಲೆಗೆಡಿಸ್ತಿಂದ್ರ ಅವರೆಲ್ಲ ಕೊಡ್ತಾರ ಆಡ್ರೆ,
ಇಲ್ಲ ನೀವು ಅವ್ರ ಅವ್ರು ಆಡ್ತಾರ.
ಹಿಂಗ್ಯಾಕ್ ಮಾಡ್ತೀರಿ ಏನಪ್ಪ?
ಇಪ್ಪಟ್ಟು ಏನ
ಜೆರ್ಸಿ ನಂಬರ್ 4 ಕಿಂಗ್ ಮೇಕರ್, ಒಳ್ಳೆ ಆಟಗಾರ.
ಕಾಲೇ ತಾವ ಕೇಳ್ವೆ ಅಚ್ಚ ಕೇಳ ಡರ್ರಕಿ ಓನ ಕೇಳ್ವೆ ಅಚ್ಚೆ.
ಮತ್ತೆ ನೋಡ್ಬೇಕು ಕಠೋರವಾಗಿ ಅಭಿಮಾನಿಗಳ ಪ್ರೇಕ್ಷಕರ ಮೇರೆಗೆ ತಮ್ಮ wow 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 wow.
ಅವ್ನು ಕೇಳ್ತಾನ, ನೀವು ಸುಮ್ಮನೆ.
ಅಯ್ಯೋ
ಒಂದೇ ಬಾರ ಎಕ್ಸ್ಪ್ರೆಸ್ ಕೂತಾರ ತಡಿ. ಕಮಿಟಿ
ಅಯ್ಯೋ ವಿಫಲವಾಗಿದೆ. ಮತ್ತೆ ರೈಡಿಂಗ್ ಅಲ್ಲಿ ಸೋಲಿಲ್ಲದ ಸರದಾರ 02, ಜೆರ್ಸಿ ನಂಬರ್ 02 ನೋಡಬೇಕು.
ಹೇಗೆ ಆಡ್ತಾನಂತ ದೂರವಾಗಿ ನೋಡುವುದು. ಜರ್ಸಿನ ವಾ ಸೂಪರ್, ವಾ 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 ವಾ, ಸೂಪರ್ ಸೂಪರ್ ಪ್ರಯತ್ನ. ಮುಗೀತು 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 ಮುಗೀತು. ಸೂಪರ್ ಸೂಪರ್ ಸೂಪರ್, ಒಳ್ಳೆ ಪ್ರಯತ್ನ.
ಏ ವಿಷಲ್ ಹೊಡೆದ್ ಮ್ಯಾಗ ಮುಗೀತಲೇ.
ಹಾ, ಒನ್ಸ್ ಅಗೇನ್.
ಆಡ, ಆರಾಮ ಆಡ.
ಹಾ, ಗ್ರೌಂಡ್ ಚೇಂಜ್. ಹಾ, ಆಡೋಬ ಮತ್ತೆ. ಯುವ ಪ್ರತಿಭೆ, ಯುವ ಪ್ರತಿಭೆ ಅವರ ತಂಡಕ್ಕೆ ಬಹಳ ಒಂದು ಉತ್ತಮವಾದ ರೀತಿಯಲ್ಲಿ ಆಸರೆಯನ್ನು ಹಾಕ್ತಿದ್ದಾರೆ. ನೋಡ್ಬೇಕು ಕಾತೂರವಾಗಿ. Super super super. ಮತ್ತೆ ಜೆರ್ಸಿ ನಂಬರ್ 4, ಜೆರ್ಸಿ ನಂಬರ್ 4 ಸಿಂಹಾದ್ರಿ ಸಿಂಹ ನೋಡ್ಬೇಕು ತಮ್ಮ ತಂಡಕ್ಕೆ. ಓ ಓ ಓ ಓ ಓ, ಸೂಪರ್ ಪಾಯಿಂಟ್, ಸೂಪರ್. ಮತ್ತೆ ಜೆರ್ಸಿ ನಂಬರ್ 2. ಓ ಹೋ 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 ಹೋ, ಉತ್ತಮವಾದ. ಕೊನೆಯ 4 ನಿಮಿಷಗಳು ಮಾತ್ರ, ಕೊನೆಯ 4 ನಿಮಿಷಗಳು ಮಾತ್ರ. ಮತ್ತೆ ಯುವ ಪ್ರತಿಭೆ Haveri king maker Kajri versus Hubballi. ಮತ್ತೆ ಮತ್ತೆ ವಾಹ್, ಸೂಪರ್ ಟೈಗರ್. ಮತ್ತೆ ಉತ್ತಮವಾದ ರೀಡಿಂಗ್ ನ ಮೂಲಕ ಕೊನೆಯ 3 ನಿಮಿಷಗಳು ಮಾತ್ರ. 7-4 ಕರ್ಜಗಿ ಪರವಾಗಿ, 7-4 ಕರ್ಜಗಿ ಪರವಾಗಿ. ವಿಫಲವಾಗಿದೆ. ಮತ್ತೆ ಮತ್ತೆ ಉತ್ತಮವಾದ ರೀಡಿಂಗ್ ಅನ್ನು ಮಾಡುವುದರ ಮೂಲಕ ಗುಂಡೂರಾವ್ ಅವರು ಅಖಾಡಕ್ಕೆ ಬಂದಿದ್ದಾರೆ. ನೋಡಬೇಕು.
ವಾಹ್, ಸೂಪರ್ ಸೂಪರ್ ರೈಡಿಂಗ್. ಮತ್ತೆ ಜರ್ಸಿ ನಂಬರ್ 2 ನೋಡಬೇಕು ತಮ್ಮ ತಂಡಕ್ಕೆ ಹೇಗೆ ಆಸರೆ ಆಗ್ತಾರಂತ. ಓಕೆ, ಗೋಲ್ಡ್ ರೈಡಿಂಗ್. ಕೊನೆಯ 2 ನಿಮಿಷ, ಕೊನೆಯ 2 ನಿಮಿಷ, ಕೊನೆಯ 2 ನಿಮಿಷ.
ಇಲ್ಲ ಮಾಡಿ. ಏ ಬೇಡ ಬೇಡ.
Super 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 raiding, super raiding, ಒಳ್ಳೆ ರೈಡಿಂಗ್, ಒಳ್ಳೆ ರೈಡಿಂಗ್. ಜರ್ಸಿ ನಂಬರ್ 02 ನೋಡಬೇಕು. 8-7 ಕರ್ಜಗಿ ಪರವಾಗಿ, 8-7 ಕರ್ಜಗಿ ಪರವಾಗಿ, 1 ಅಂಕಗಳ ಅಂತರ. ಓ ಓ ಓ ಓ, ಗುಡ್ ರೈಡಿಂಗ್, ಗುಡ್ ರೈಡಿಂಗ್. ಕೊನೆಯ 1 ನಿಮಿಷಗಳು ಮಾತ್ರ, ಕೊನೆಯ 1. ಮತ್ತೆ ಯುವ ಪ್ರತಿಭೆ ಅಖಾಡದಲ್ಲಿ ಕಠೋರವಾಗಿ ನೋಡಬೇಕು, ಎದುರಾಳಿಯನ್ನು ಗುರಾಯಿಸುತ್ತಾ ಹೇಗೆ ತಮ್ಮ ಪ್ರಯತ್ನಗಳನ್ನು ಮಾಡುತ್ತಾನೆಂದು. ಹೌದಲೇ ಹುಲೆ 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 ಹೆಬ್ಬುಲೆ. ಮತ್ತೆ ಮತ್ತೆ ಜರ್ಸಿ ನಂಬರ್ 02 ಹಾವೇರಿ ಅಡ್ಡದ ಹುಲಿ. ಹೌದಾ ಹೌದಾ. 10-8 ಸ್ಕೋರ್, 10-8 ಕರ್ಜಗಿ ಪರವಾಗಿ, 10-8 ಕರ್ಜಗಿ ಪರವಾಗಿ. ಮತ್ತೆ ಜರ್ಸಿ ನಂಬರ್ 4, ಶಾಬಾಷ್ ಶಾಬಾಷ್, good raiding, good raiding, very good. Jersey number 4, very good raider. Time.